ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತ ಉತ್ತರ ಕರ್ನಾಟಕಕ್ಕ ಏನ್ಪಾ ಅನ್ನತ್ತೀರಂದ್ರೆ ಏನ್ ದಾರಿ ತೋರ್ಸತಾಳಿಕೆ ಅಂತಂತೇಳಿ ಎಲ್ಲಿ ಹೊಂಟಿರ್ಬೋದು. ಬರ್ರಿ ಇವತ್ತೊಂದ್ ಸ್ಪೆಷಲ್ ಪ್ಲೇಸಿಗೆ ಹೊಂಟೇನಿ. ಆಮ್ಯಾಗ ಸ್ಪೆಷಲ್ ವ್ಲಾಗ್ ಐತಿ, ಎಲ್ಲಾರು ಸೇರಿ ಹೋಗೋಣಂತ. ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣಂತ ಬರ್ರಿ ಎಲ್ಲಾರು. ನೋಡ್ರಿ, ಮುಂಜಾನೆ ನಾವು 4 ಗಂಟೆನ ಬಿಟ್ಟಿದ್ವಿ ರೀ ಮರಿ, 4:30 4 ಗಂಟೆಕ ಬಿಟ್ರ ಒಂದ್ ಸ್ವಲ್ಪ ಹೊತ್ತು ಒಂದ್ 6 ಗಂಟೆಗೆ ಅದು ಬಂದ ಎಷ್ಟ್ ಚಂದ ಫಾಗ್ ಬಿದ್ದಿತ್ತು ಅಂದ್ರೆ ಭಾಳ ಫಾಗ್ ಬಿದ್ದಿತ್ತು ನೋಡ್ರಿ. ನಮ್ ದಾರಿ ಒಳಗು ಭಾಳ ಎಂಜಾಯ್ ಮಾಡ್ಕೊಂತ ಹೋದ್ವಿ. ಅದಕ್ಕ ಒಂದ್ ಸ್ವಲ್ಪ ಇದೆಲ್ಲ ಫಾಗ್ ಬಿದ್ದಿದ್ದೆಲ್ಲ ನಿಮ್ಗೆಲ್ಲ ತೋರಿಸ್ಬೇಕು ಅನಸ್ತ, ಅದಕ್ಕೆ ತೋರ್ಸಾಕತ್ತೇನ್ ನೋಡ್ರಿ. ನಾ ಯಾವ ದೇವಸ್ಥಾನಕ್ಕೆ ಹೋಗಿನಿ ಅಂತ ತಿಳ್ಕೊಂಡ್ರೇನ್ರಿ? ಯಾವ ದೇವಸ್ಥಾನ ಅಲ್ರಿ, ಶಿರಸಿ ಮಾರಿಕಾಂಬ ರೀ. ನೋಡ್ರಿ, ಸಿರ್ಸಿಯಲ್ಲಿ ಇರುವಂತ ಶಿರಸಿ ಮಾರಿಕಾಂಬನ ಗುಡಿಗೆ ಬಂದೇವ್ರಿ ಇವತ್ತ. ಗುಡಿ ಮಾತ್ರ ಬಾಳ್ ಚಂದ ಇತ್ರಿ. ಫ್ರಂಟ್ ಇಂದ್ರ ಈ ಹಿಂಗ ಕಾಣಿಸ್ತೈತಿ ನೋಡ್ರಿ. ದೇವಿ ಮಾತ್ರ ಬಾಳ್ ಖಡಕ್ ಅದಾಳ. ಆಮ್ಯಾಗ ಪವಾಡ ದೇವಿ ರೀ, ಆಮ್ಯಾಗ ಶಕ್ತಿ ದೇವತೆ ನೋಡ್ರಿ. ದೇವಿ ಬಗ್ಗೆ ಏನ್ ಹೇಳಂಗಿಲ್ಲ, ಆಕಿನ್ ಶಕ್ತಿ ಅನ್ಕರ ಅಷ್ಟ ಲೀಲಾ ಐತ್ರಿ. ಇಡೀ ಇಂಡಿಯಾ ಒಳಗ ಎಲ್ಲಾರು ಆಕಿನ ಪೂಜೆ ಮಾಡ್ತಾರ್ರಿ ಆಕಿಂದ. ಆಮ್ಯಾಗ ನೀವು ಯಾರೋ ಸಹ ಇಲ್ಲಿಂದ ಸಿರ್ಸಿ ಮೇಲಿಂದ ಹೊಂಟಿರಪ್ಪ ಅಂತಂದ್ ಸಿರ್ಸಿ ಮಾರಿಕಾಂಬನ್ ದೇವಿನ್ ನೀವು ದರ್ಶನ ಮಾಡ್ಕೊಂಡ್ ಹೋಗಬೇಕ್ರಿ. ಇಲ್ಲ ಅಂದ್ರ ಆಕಿನ್ ಪವಾಡ ನೀವು ತೋರ್ಸಾಕ್ ಶುರು ಮಾಡ್ತಾಳ್ರಿ. ನಿಮಗ ಸಿರ್ಸಿ ಬಿಟ್ಟು ಮುಂದಕ್ನ ಹೋಗಾಕ್ ಕೊಡಂಗಿಲ್ರಿ. ಹಂಗೈತ್ರಿ ಆಕಿನ್ ಪವಾಡ ಅಂತಂತಂದ್ರ. ಬರ್ರಿ ಈಗ ಗುಡಿ ಎಂಟ್ರೆನ್ಸ್ ಆದ್ವಿ. ಎಂಟ್ರೆನ್ಸ್ ಆದ ಕೂಡಲೇ ಫಸ್ಟ್ ಒಂದ್ ದೊಡ್ಡ ಹಾಲ್ ಬಂತ್ರಿ. ಹಳೆ ಗುಡಿ ನೋಡ್ರಿ, ಎಷ್ಟ್ ತಂಪ್ ಅನಸ್ತಂದ್ರ ಭಾಳ ತಂಪ್ ಅನಸ್ತ್ರಿ. ಆಮ್ಯಾಗ ಕ್ಲೀನ್ನೆಸ್ ಹಂಗ ಮೇಂಟೈನ್ ಮಾಡ್ರಿ, ಭಾಳ ಕ್ಲೀನ್ ಮೇಂಟೈನ್ ಮಾಡ್ಯಾರ. ಆಮ್ಯಾಗ ಪಾಳೆ ಹಚ್ಚೋದಾತ, ಆಮ್ಯಾಗ ಪ್ರಸಾದದ ಕೌಂಟರ್ ಆತ್ರಿ. ಅಷ್ಟ್ ಚಂದ ನೀಟಾಗಿ ಮೇಂಟೈನ್ ಮಾಡ್ಯಾರ ನೋಡ್ರಿ. ಎಲ್ಲೂ ಗದ್ಲ ಗದ್ಲ ಆಗಂಗಿಲ್ರಿ ಭಕ್ತರಿಗೆ. ಆಮ್ಯಾಗ ಎಲ್ಲೂ ಭಕ್ತರಿಗೆ ಒಂದ್ ಸ್ವಲ್ಪ ತ್ರಾಸ ಆಗ್ಲಾರ್ದಂಗ ಅಗದಿ ನೀಟಾಗಿ ಚಂದಾಗಿ ದೇವಿ ದರ್ಶನ ಮಾಡ್ಕೋಬಹುದು ನೋಡ್ರಿ. ಇದ ನೋಡ್ರಿ ಹಾಲ್, ಇಲ್ಲೇ ಕಲ್ಚರಲ್ ಆಕ್ಟಿವಿಟೀಸ್ ನಡೀತಾವಂತ್ರಿ. ಬರ್ರಿ ಹಂಗ ಈಗ ಒಳಗ್ ಹೋಗೋಣಂತ ಗುಡಿ ಒಳಗ. ನಾ ನಿಮಗ ನೋಡ್ರಿ ಸಿರ್ಸಿ ಮಾರಿಕಾಂಬನ ಗುಡಿ ಇದು. ಬರ್ರಿ ಹಂಗ ಒಳಗ್ ಹೋಗೋಣಂತ. ಈಗ ನೋಡ್ರಿ ಬಂದ್ವಿ. ನೀವೆಲ್ಲಾ ನೋಡ್ಬೋದ್ರಿ ಎಷ್ಟ್ ಚಂದ ಕಟ್ರಂತ. ಮತ್ ವೈಟ್ ಮತ್ ರೆಡ್ಡಿನ್ ಪೇಂಟ್ ಒಳಗ ಐತ್ರಿ. ಬಾಳ ಹಳೆ ಗುಡಿ ಇದು. ಹಂಗ ನಾ ನಿಮ್ಗ ಒಳಗ ಅಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಳಂಗ್ ಇದ್ದಿದ್ದಿಲ್ಲ. ಇಲ್ಲಿಂದ ನಿಮ್ ಸಿರ್ಸಿ ಮಾರಿಕಾಂಬನ ದರ್ಶನ ಮಾಡಿಸ್ತೇನ್ರಿ. ಒಂದ್ ಲೈಟ್ ಆಗಿ ನೋಡ್ಕೊಂಡ್ ನೀವು ದರ್ಶನ ಮಾಡ್ಕೋರಿ, ಆಮ್ಯಾಗ ನಮಸ್ಕಾರ ಮಾಡ್ಕೋರಿ, ಬೇಡ್ಕೋರಿ, ನಿಮ್ಗೆಲ್ಲಾ ಇಷ್ಟ ಆತಾನ ಇಚ್ಛೆ ಹರಿಸ್ತಾಳ್ರಿ. ನೋಡ್ರಿ ಇವೆಲ್ಲಾ ಪೇಂಟಿಂಗ್ಸ್ ಅದಾವಲ್ರಿ, ಆಕಿನ್ ಲೀಲಾಗಳ್ರಿ, ಆಕಿನ್ ಲೀಲಾಗಳ್ನೆಲ್ಲಾನು ಹಿಂಗ ಸೈಡಿಗೆ ಪೇಂಟಿಂಗ್ಸ್ ಮಾಡ್ಯಾರ್ರಿ. ಹಂಗೆಲ್ಲ ಗೋಡಿ ಮ್ಯಾಗೆಲ್ಲ ನೀವು ನೋಡ್ಬೋದು. ಆಮ್ಯಾಗ ಗುಡಿ ನೋಡ್ರಿ ಎಷ್ಟ್ ಹಳೇದೈತಿ ಅಂತ ಐತ್ ಅಂತ ಹೇಳಿ ಗೊತ್ತಾಗ್ತೈತಿ ನಿಮ್ಗ. ನಾವ್ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಅಂತಂದ್ರೆ ಏನಿಲ್ಲ ಅಂದ್ರು 6:45ಕ್ಕನ ನಾವ್ ಅಲ್ಲಿ ಮುಟ್ಟಿದ್ವಿ ರೀ ಸಿರ್ಸಿ. ಮುಟ್ಟಿ ಆಮ್ಯಾಗ ದರ್ಶನ ಮಾಡ್ಕೊಳತಿದ್ವಿ. ಅವ 6:45 ಅಂದ್ರು ಅಷ್ಟ್ ಮಂದಿ ಇದ್ರು ನೋಡ್ರಿ. ಗುಡಿ ಮಾತ್ರ ನೀವು ಸುತ್ತಮುತ್ತ ನೋಡ್ಬೋದು ಎಷ್ಟ್ ಚಂದ ಐತೆ ಅಂತೇಳಿ. ನಾವೆಲ್ಲರೂ ನಮ್ದು ಎಲ್ಲಾ ಆಂಟಿಯವ್ರ ಜೊತೆ ಸೇರಿ ನಾನು ಹೋಗಿದ್ದೆ ರೀ. ಹೋಗಿ ಇದನ್ನ ವ್ಲಾಗ್ ಮಾಡ್ಬೇಕಪ್ಪ ಅಂತ ಅನಸ್ತ, ಅದಕ್ಕೆ ವ್ಲಾಗ್ ಮಾಡಿದ್ದೆ ರೀ. ಇದು ನೋಡ್ರಿ ಕೋಣಾನ, ಇದನ್ನ ಸಿರ್ಸಿ ಮಾರಿಕಾಂಬಾಗ ಅಂತ ಹೇಳಿ ಸಾಕಿರ್ತಾರ್ರಿ ಇದನ್ನ. ನೋಡ್ರಿ, ಅದಕ್ಕೂ ಸಹ ಫ್ಯಾನ್ ಹಚ್ಚಾರಿ ಜಳ ಆಗಬಾರ್ದು ಅಂತ ಹೇಳಿ.
ನೋಡ್ರಿ, ಎಷ್ಟ್ ಚಂದ ಐತಲ್ಲ ರೀ ಗುಡಿ. ಗುಡಿ ಬಾಳ್ ಚಂದ ಐತ್ರಿ. ಆ ಕೋಣ ಎದಕ್ ಸಾಕ್ಯಾರಪ್ಪ ಅಂತಂತಂದ್ರ, ಫಸ್ಟಿಗೆ ಮೊದ್ಲಿನ ಕಾಲದಾಗ ಬಲಿ ಕೊಡ್ತಿದ್ರಂತ್ರಿ. ಈಗೆಲ್ಲ ಬಲಿ ಕೊಡೋದೆಲ್ಲ ನಿಷಿದ್ಧ ಆಗೈತ್ ನೋಡ್ರಿ. ಅದಕ್ಕ ಸಿರಿಂಜಿನ ಒಳಗ ಒಂದ್ ಸ್ವಲ್ಪ ಇದು ತಕ್ಕೊಂಡ ಆ ಬಲಿಪೀಠಕ್ಕ ಒಂದ್ ಸ್ವಲ್ಪ ಇದು ಹಾಕ್ತಾರಂತ್ರಿ. ಅಂದ್ರ ಬಲಿ ಕೊಟ್ಟಂಗ ಆಕೈತಂತ ಅಂತ ಹೇಳಿರಿ. ಬರ್ರಿ, ಹಂಗ ಮುಂದ್ ಹೋಗೋಣಂತ. ಸಿರ್ಸಿ ಮಾರಿಕಾಂಬ ಅಂತ ಒಂದ್ ಪ್ರದಕ್ಷಿಣನ್ಕರ್ ಹಾಕಿದ್ವಿ. ಇಲ್ಲಿ ನೋಡ್ರಿ, ಎಷ್ಟ್ ಚಂದ ಕಲಾಕೃತಿಗಳದಾವ್ರಿ. ಹಿಂಗೆಲ್ಲ ಮ್ಯಾಲ ಕಟ್ಗಿ ಮ್ಯಾಗೆಲ್ಲ ಎಷ್ಟ್ ಚಂದ ಚಂದ ಕೆತ್ತನೆ ಮಾಡ್ಯಾರ, ನೀವು ನೋಡ್ಬೋದು. ಆಮ್ಯಾಗ ಕುಡಿಯೋ ನೀರಿನ ವ್ಯವಸ್ಥೆ ಸತೇಕ್ ಮಾಡಿದ್ರು ನೋಡ್ರಿ. ಕೋಲ್ಡ್ ವಾಟರ್ ಮತ್ತು ಹಾಟ್ ವಾಟರ್ ಎರಡೂ ಇದ್ವು ರೀ. ಹಂಗ ಈಗ ನಾವು ಮತ್ತೆ ಅದೇ ಈಗ ಸ್ಟಾರ್ಟಿಂಗ್ ಒಳಗೆ ಹೋಗ್ ಮುಂದೆ ಯಾವ ಹಾಲಿಗೆ ಬಂದಿದ್ ನೋಡ್ರಿ, ಅದೇ ಹಾಲಿಗೆ ಬಂದ್ವಿ. ಈಗ ಎಲ್ಲಾರು ಸೇರಿ ಇಲ್ಲೇ ಹೊರಗ ನಮ್ಮ ಆಂಟಿಗಳು ಇಷ್ಟರು ಸೇರಿ ಇಲ್ಲೊಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರಿ. ಅವ್ರು ಇಷ್ಟು ಅನ್ನತ್ತಾರ. ಪ್ಲೀಸ್ ನನ್ನ channel like, share, subscribe, comment ಮಾಡೋದು ಮಾತ್ರ ಮಾಡಕ್ ಹೋಗ್ಬೇಡ್ರಿ. ಬೆಲ್ ಐಕಾನ್ ಮ್ಯಾಗ ಒಂದ್ಸತ ಕ್ಲಿಕ್ ಮಾಡ್ರಿ, ನನ್ನ ವ್ಲಾಗ್ ಕಂಟಿನ್ಯೂಸ್ ಬರ್ತಾವ್ರಿ. ಮತ್ತೆ ನಾಳೆ ಯಾವ ಗುಡಿಗೆ ಹೋದ್ವಿಪ್ಪ ಅಂತಂತೇಳಿ ನೋಡೋಣ.